ಜಾಸ್ತಿ ಸೌಂಡ್ ಬರ್ಬೇಕು.
ನೀ ಯಾವ ಹುಲಿ?
ಹೆಣ್ಣು ಹುಲಿ.
ನಾ
ಏ ಬೇಡ.
ಹಾ ಯಾಕ ಬ್ಯಾಡ ಅಂದ್ ಬ್ಯಾಡನ? ಮಕ ನೋಡ್ಲೆ ಬ್ರೂಸ್ಲಿ.
ಏ ಬರ್ಲಿ ಸೌಂಡ್.
ಮುದೋಳ ತಾಲೂಕ ಯಡಹಳ್ಳಿ ಹುಡುಗಿ ನನ್ನೂರ, ಮುದೋಳ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಹಾ ಹಾ, ನಮ್ ಬಿಜಾಪುರ.
ಮುದೋಳ ತಾಲೂಕ ಯಡಹಳ್ಳಿ ಹುಡುಗಿ ನನ್ನೂರ, ಮುದೋಳ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಹಾ ಹಾ,
ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ಹೌದಾ? ಆಹಾ, ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನು ಮಾಡತಿ?
ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೂರ, ಯಡಳ್ಳಿ ಊರ ಜಾತ್ರೆಗ ಬಂದಿ ನಿಂದ ಯಾವೂರ?
ಹೌದಾ? ಬಿಜಾಪುರ ನಂದ.
ಹೌದು ಆ ಕಟ್ಟಿ.
ಏ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನಮ್ಮ ಉಡಾಳ್ ಹುಡುಗರು ಅದ್ರಿಲ್ಲ.
ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೋಗ ಮುರಿಬ್ಯಾಡ ನಿನ ಬಯಸೇನ.
ಯಾಕೆ ಹೇಳ್ಬೇಕು? ಹೇಳಲ್ಲ. ಬಯಸಿ ಬಂದೆ ನನ್ನ ಗುರುತಿನ ಮುತ್ತನ, ನನ್ನ ಕೊಡತೇನ ನಿನ್ನ ಹೆಸರನ್ನ.
ಕಾವೇರಿ ಕಲ್ಪನ ಸೋನು ಏನ, ಮಾನಸ್ವಿ ಆರಾಧ್ಯ ರಚ್ಚು ಏನ, ಹೇಳ ನಿನ್ನ ಹೆಸರ ಯಾವುದು ನಿನ್ನ ಊರ, ಕೊಡ ಇದ್ದಾರ ತಂಗಿ ನಂಬರ.
ಹೌದಾ? ಹೌದಾ? ಇಲ್ಲಿಂದ ಬರಬ್ಯಾಡ ಕುಡುಗುಂಡಿ ಹುಡುಗ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ಎಂಟೆಂಟು ಮಂದಿ ನೋಡಿವೆ ಏನ?
ಓಯ್ ಅಡ ಹೌದು ಹುಲಿ.
ಹಾ ಅವಿ ಅಲ್ಲಡಿ.
ಹೌದಾ?
ಹಾ ಕಾಲೇಜ್ ಮುಗಸಿ ಏನ ಮೂರ ರತನ ಕರತಿದ್ದ ಮರ ತೋದ ಚಿನ್ನ.
ಆಹಾ, ಹೌದಾ? ಬಸಿ ಬಂದೆ ನನ್ನವ್ವ ಕೊಡ್ತೀನಿ ಸಿಹಿ ಮುತ್ತನ, ನನ್ನ ಹೆಸರ ಹಿಡಿದ.
ದ್ಯಾಮವ್ವ ದುರ್ಗವ್ವ ಹನುಮವ್ವೇನ ಪರಸವ್ವ ದ್ಯಾಮವ್ವ ಗಾಳ್ಯವ್ವೇನ. ಬಸ್ಸ ಹತ್ತಿ ನವಲೂರ ತೋರಿಸ ನಿನ್ನವನ ಆಧಾರ, ತಿಳ್ಕೋ ತನ್ನ ಗೆಳತಿ ನಿನ್ನ ಹೆಸರ.
ಆಹಾ, ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿ ಎಲ್ಲೋ ನನ್ನಂತ ಹುಡುಗ.
ಹಾ
ಹೌದು, ನಮ್ಮ ಹೆಣ್ಮಕ್ಳು ಬನ್ನಿ, ಜೈ, ಜೈ, ಚಪ್ಪಾಳೆ, ಬನ್ನಿ.
ಸಕ್ಕರೆ ಗೊಂಬೀನ ಸವಿಯೋ ಹುಡುಗ ನಾನ, ರವಿ ನಾಚಿ ಮರೆಯಾದಂಗ ಕಿರಣ.
ಎಲ್ಲವರೇ ನನ್ನ ಹೊತ್ತು ಬಾಳ ಬೆನ್ನ, ಕೊಡುತ್ತೇನೆ ನಿನ್ನ ನಿನ್ನ ಹೆಸರನ್ನ.
ಪವಿತ್ರ ಪಲ್ಲವಿ ರಟ್ಟು ಏನ, ಜ್ಯೋತಿ ಪ್ರೀತಿ ಪೂಜಾ ಐಸು ಏನ.
ಹೌದಾ? ಏ ಹುಡುಗ, ಕೊನೆದಾಗಿ ಹೇಳ್ತೀನಲ್ಲ, ಅದೇ ನನ್ನ ಹೆಸರು.
ಏನ ಬೊಬ್ಬನಿ?
ನಿನ್ನ ಸಾಧನೆಗೆ ನಾನೇ ಸ್ಫೂರ್ತಿ ಗೊತ್ತಾ?
ಏ ಹುಡುಗಿ, ನಾಳಿಲ್ಲೇ ಎಲ್ಲ ಸೈಡ್ನಾಗ ಇರ್ತೀನಿ, ಅಲ್ಲಿಗೆ ಬಾ.
ಓಯ್, ಏ ಹೋಗ.
ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೂರ, ಮುದೋಳ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಆಹಾ, ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿ ಎಲ್ಲೋ ನನ್ನಂತ ಹುಡುಗ್ಯಾರ.
ಹೌದ್,
ನೋಡ್ಲಿ ದೋಸ್ತ, ಅವನ ದೃಷ್ಟಿಗೊಂಬೆಗಳು ನೋಡ್ಲಿ.
ಏನಾಗ್ಯಾಳ ಏನಾಗ್ಯಾಳ?
ಹೌದಲ್ಲ? ದೃಷ್ಟಿಗೊಂಬೆ ಅಂದ್ರೆ ಅಷ್ಟು ಚಂದದೀನಿ, ಸ್ಮಾರ್ಟ್ ಗರ್ಲ್, ಸ್ಮಾರ್ಟ್ ಗರ್ಲ್.
ಏ ನೀ ಆಟ ಬರಿಗಟ್ಟಿ ಇವತ್ತು. ಏನಾಗ್ಯಾಳ?
ದೃಷ್ಟಿಗೊಂಬೆ ಅಷ್ಟು ಸ್ಮಾರ್ಟ್ ಅದೀನಿ, ಸ್ಮಾರ್ಟ್ ಗರ್ಲ್.
ಹ್ಞೂ, ಮಕ ನೋಡ ಮಕ. ಏಯ್, ಅವನು ಅವನು ಕಬ್ಬಿನ ಹೊಲ ನಿಂದ್ರಿಸಿದ್ರೆ ಬ್ಯಾದ್ರ ಬಾಂಬೆ ಆಗ್ಯಾಳ.
ಏ ಏ ಕರೆ ಹೇಳ್ರು, ಏ ಹೆಂಗ್ ಕಾಣತ್ತೀನಿ ಕರೆ ಹೇಳ್ರು.
ಗ್ಯಾಸ್ ಎಲ್ಲ ರಿಪೇರಿ ಮಾಡೋರು ಬಂದಾರ್ರಿ.
ಹಾ, ಅವ್ರಿಗೆ ಹೊಟ್ಟೆ ಕಿಚ್ಚ, ನನ್ನ ಚಂದ ಇಲ್ಲ ಅಂತ ಹೌದಿಲ್ರಿ?
ಏ ನೀ ಚಂದದೆ ಅಂತ ಹೇಳಿದ ಮಗ ಯಾರ?
ಹಾ, ಏ ಹುಡುಗರು ಹೇಳ್ರು.
ಅಯ್ಯೋ ಅವಿ ದೊಡ್ಡಾರ್ ಬೇಡ, ಸಣ್ಣಾರಿಗೆ ಇಲ್ಲತ್ತಲ್ಲ.
ಅಯ್ಯ, ಅವ್ರಿಗೂ ಹೊಟ್ಟೆ ಕಿಚ್ಚ ಆಗತ್ತಿರ್ಬೇಕು ಮೋಸ್ಟ್ಲಿ.
ಅದ ಅದಕ್ಕಲ್ಲ ಅವ್ರ ಇಲ್ಲಿ ಬಾಯಲ್ಲಿ ಹೇಳ್ತೀನಿ.
ಹಾ ಹಾ, ಮತ್ತ ಹಾ ಹೇಳು, ಏನಂತಾರ?
ಅವ್ರ ಏನಂತಾರ ಗೊತ್ತನ? ಇಷ್ಟು ಲೈಟ್ ಅದ ಅಂತ ಚಂದ ಕಾಣತ್ತಾಳ ಈಕಿ, ಲೈಟ್ ಇಲ್ಲ ಅಂದ್ರೆ ಕಾಣೋದಿಲ್ಲ ಅಂತಾರ ಅವ್ರು.
ಏ
ಕಟೀದ್ ಗೊಂಬಿ ಹಂಗದಾಳ ನೋಡಪ್ಪ,
ಏ ಆತ ಹುಲಿ, ನಮ್ಮ ಅಣ್ಣ ಹೇಳತ್ತ ನೋಡು.
ಎಂತ ಇಲ್ಲಿ
ಕಟೀದ್ ಗೊಂಬಿ ಹಂಗದಾಳ ನೋಡಪ್ಪ.
ಹಾ, ನಮ್ಮಣ್ಣ, ನಾವ್ ತಂಗಿ, ಅವ್ರ ತಂಗಿ.
ಅವ ಅಣ್ಣನ ನೀ ಮತ್ನಾ
ಯಾಕೆ ಹೇಳ್ಬೇಕು?
ನಿಮ್ಮ ಅಣ್ಣನ ನಿನ್ನ ಕೂಡ ಸವದತ್ತಿಗೆ ಹೋಗಿ ಪಾವು ಕನ್ಸ್ಯಾನ.
ಏ ಯಾಕ ಅದ್ರಿಲ್ಲ ಹೆಣ್ಮಕ್ಳು ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ಹೌದು ಹುಲಿ.
ಯಾವ ಯಾವ ಸಾಕ್ ಬಿಡು, ಜಾತ್ರೆ ಮುಗೀತು, ನಾಳೆ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಯಾಕ ಭಯ? ಭಯ ಅವರಿಗೆ ಭಯ, ನಮ್ಮನ್ ಕಂಡ್ರೆ ಭಯ.
ಏಯ್ ನಿನ್ನವನ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಫ್ಟಿಗೆ ಹಚ್ಚು ಹುಡುಗಿಯರಿಗೆ ಹೆದರ್ತೀವಿ ದೋಸ್ತ ನಾವು.
ಬಾಯಿ ಮತ್ ನೀನು.
ಕೇಳಿ ಅಣ್ಣ.
ನೋಡು, ಲಿಫ್ಟಿಗೆ ತಂಡಕ್ ಬರ್ಬೇಡ, ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ, ಲಿಫ್ಟಿಗೆ ಅನ್ನಕ್ ಹೋಗ್ಬೇಡ ಪದೇ ಪದೇ.
ಅವಿ ಭೂಮಿ ಮ್ಯಾಗ ಎಡ ಬ್ರ್ಯಾಂಡ್.
ಹಾ, ಯಾವ್ದು?
ಇವತ್ತ ಎಡಾಳಿ ಒಳಗ ಇಷ್ಟು ಅದ್ಭುತವಾಗಿ ಐದು ದಿನ ಕಾರ್ಯಕ್ರಮ ಮಾಡಿ ಇವತ್ತು ಇಷ್ಟು ಜನರನ್ನು ತರಿಸಿ, ಮಾಳು ಮಾಮನ ತರಿಸಿ, ನನ್ನ ತರಿಸಿ, ಇಷ್ಟು ಜನ ಎಲ್ಲ ಸೇರಿ ಎಂಜಾಯ್ ಮಾಡಿ ಖುಷಿ ಖುಷಿಯಿಂದ ಕಾರ್ಯಕ್ರಮ ಮಾಡಕತ್ತೀವಿ ಅಂದ್ರೆ ಇದಕ್ಕೆ ಮೂಲ ಕಾರಣೀಕರ್ತರು ಯಾರು ಗೊತ್ತನ?
ಹಾ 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 ಯಾರು?
ಹಗಲ್ ಯಾವ್ದ, ರಾತ್ರಿ ಯಾವ್ದ, ಬಿಸಿಲು ಯಾವ್ದ, ಮಳಿ ಯಾವ್ದ, ತಮ್ಮ ಜೀವ ಪಣಕ್ಕಿಟ್ಟು ಇವತ್ತಿಗೂ ಕೂಡ ಪಾಕಿಸ್ತಾನದ ಬಾರ್ಡರ್ದೊಳಗೆ ಹೋರಾಡತ್ತಾರಲ್ಲ ನಿಜವಾದ ಯೋಧರು, ಅವರು ನಿಜವಾದ ಬ್ರ್ಯಾಂಡ್ ಅಂದ್ರೆ. ತನಗ ಲಾಭ ಆಗತ್ತಾ ಇಲ್ಲ ಗೊತ್ತಿಲ್ಲ, ನನ್ನ ಮನೆತನ ಮುಂದೆ ಬರುತ್ತಾ ಇಲ್ಲ ಗೊತ್ತಿಲ್ಲ, ಹಗಲ್ ಯಾವ್ದ ರಾತ್ರಿ ಯಾವ್ದ ಮಳಿ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಆದ್ರೂ ಸಾಲ ಮಾಡಿ ಇಂದಲ್ಲ ನಾಳೆ ಬೆಳಿ ತೆಗೆದ ತೆಗಿತೀನಿ, ನಾ ರಾಜ ನಂಗೆ ಮೆರೆದ ಮೆರಿತೀನಿ ಅಂತ ಹಗಲು ಇರುಳು ದುಡಿತಾನಲ್ಲ ರೈತ, ಅದು ನಿಜವಾದ ಬ್ರ್ಯಾಂಡ್ ಅಂದ್ರೆ.
ಹಾ ಹಾ ಹಾ
ನೀ ಯಾ ಬ್ರ್ಯಾಂಡ್?
ನಾವ್ ಬ್ರ್ಯಾಂಡ್ ಅಂದ್ರೆ ನಾವ ಬ್ರ್ಯಾಂಡ್ ಅನ್ಕೊಂಡೆ ನಾನು.
ನಿನ್ನವನ ಐದೈದು ಸಾವಿರ ರೂಪಾಯಿ ಲಿಫ್ಟಿಗೆ ಕಸ್ತೀರಿ.
ಹಾ ಹಾ ಒಂದು ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ.
ವಿಚಾರ ಮಾಡ್ರಿ ಅಣ್ಣ, ಐದು ರೂಪಾಯಿ ವಿಮಲ್ ಕಣ ಕಣದಲ್ಲೂ ಕೇಸರಿ.
ಹ್ಮ್ ಯಾಕ?
ಐದೈದು ಸಾವಿರ ರೂಪಾಯಿ ಲಿಫ್ಟಿಗೆ ಕಸ್ತೀರಿ ಅಂದ್ರೆ ನಿಮ್ಮ ದುಡ್ಡು ಎಟ್ಟು ಹದಿಗೆಟ್ಟು ಹೈದರಾಬಾದ್ ಆಗಿರ್ಬೇಕು.
ಏ ಇಲ್ಲ, ನಾವ್ ಅటు ಸಾಫ್ಟ್ ಅದೀವಿ, ಸಾಫ್ಟ್ ಆಗಿ ಮೇಂಟೈನ್ ಮಾಡ್ತೀವಿ ಅಂತ. ಹ್ಮ್ ಹೌದು.
ಅವಿ ನಿಂಗೆ ರೊಟ್ಟಿ ಮಾಡಕ್ ಬರ್ತಾನ?
ಏ ರೊಟ್ಟಿ ಬಾ ಸಖತ್ತಾಗಿ ಮಾಡ್ತೀನಿ ನಾ ರೊಟ್ಟಿ.
ಎದರ್ಲೆ ಮಾಡ್ತಿ?
ಕೈಲ
ಯಾ ಹಿಟ್ಟ
ಜೋಳದ ಹಿಟ್ಟ.
ರೊಟ್ಟಿ ಮಾಡ್ಬೇಕಾರೆ ಮೊದಲು ಏನ್ ಮಾಡ್ಬೇಕು?
ಏ ಯಾಕ್ರ ನಾನು ಏನ್ ಅನ್ಕೊಂಡ್ರ ನೀವು?
ಏ ಯಾಕೆ ಏ ನಿಮ್ ಮೂರು ಸಸಿ ಅನ್ಕೊಂಡ್ರಿ?
ಏ ಅವ್ರ ಮಗಳದಿನ್ ನಾನು, ಅವ್ರ ಊರ್ ಮಗಳಂದ್ರು.
ಏ ಇಲ್ಲ, ಏ ಏ
ಹಾ, ಊರ್ ಮಗಳಂದ್ರು. ಓಯ್ ಏನು ಓಯ್,
ಏ ಅಣ್ಣ ತಡಿ, ನೀ ಎಷ್ಟು ಪರಿಗಟ್ಟಿ
ರೊಟ್ಟಿ ಮಾಡ್ಬೇಕಾದ್ರ ಏನ್ ಮಾಡ್ಬೇಕು? ಕೈ ಸೊನ್ನಿ ಬೈ ಸೊನ್ನಿ.
ಅವಿ ಇತ್ತಾಗಟ್ಟ ಕೇಳಿ, ಇತ್ತ ಕೈ ಸೊನ್ನಿ ಮಾಡೀನಿ.
ಅದಕ್ಕೆ ಈ ಕಡೆ ಮಾಡಲ್ಲ, ಯಾಕಂದ್ರೆ ಊಡ ಹುಡುಗರು ಜಾಸ್ತಿ ಅದಾರ ಇಲ್ಲಿ.
ಅವ್ರಿದ್ರನ ಎಂತ ಕಾರ್ಯಕ್ರಮ ಆಗೋದು ಊರಾಗ.
ಹಾಗಿಲ್ರ? ಹಾ, ಕೈ ಸುನಿ ಬೈ ಸೊನ್ನಿ. ಆ ರೊಟ್ಟಿ ಮಾಡ್ಬೇಕಾದ್ರ ಮೊದಲು ಏನ್ ಮಾಡ್ಬೇಕು? ಏಯ್ ಅಂದ್ರೆ ನಾವ್ ಹಿಟ್ಟು ನಾದಕೊಳ್ತೀವಿ.
ಒಬ್ರಿಗೆ ಏ ಏ
ಹಾ ಹೇಳು.
ಯಾವ ಕರೆ ಹೇಳಿ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು? ಒಬ್ರಿಗೆ ಗೊತ್ತಿಲ್ಲ, ಒಬ್ರಿಗೂ ಗೊತ್ತಿಲ್ಲ ಈ ಊರಾಗ. I
ಏ ಹಿಟ್ಟು ನಾದಬೇಕು, ಹಿಟ್ಟು.
I can't believe this.
ಆ ರೊಟ್ಟಿ ಮಾಡ್ಬೇಕಾದ್ರೆ ಏ ಎಸ್ ಬೆಂಕಿ ಹಚ್ತೀವಿ ನಾವು,
ಏನ್ ಮಾಡ್ತಿ?
ಬೆಂಕಿ ಹಚ್ತೀವಿ ನಾವು.
ನಿಮ್ಮವ್ರು ಹಿಂಗ ಬೆಂಕಿ ಹಚ್ಚಿ ಹಚ್ಚಿ ಮನಿ ಒಂದು ಯಾರು ಬಾಗ್ಲ ಮಾಡಿ ಇಟ್ಟಿರಿ ಈಗ. ಅವಿ ಅದು ಒಲಿ ಹಚ್ಚಬೇಕು, ಬೆಂಕಿ ಹಚ್ಚೋದು ಬ್ಯಾರೆ.
ಇಲ್ಲಪ್ಪ. ಹಾ ಹಾ ಹೌದಾ? ನಾನು ಹಾ ಹಾ ಒಲ್ಯಾಗ ಬೆಂಕಿ ಹಚ್ತೀವಿ ನಾವು.
ಹಾ, ಒಂದು ಸೇರ್ ಹಿಟ್ಟಿಗೆ ಎಷ್ಟು ರೊಟ್ಟಿ ಹಾಕವು?
ಎರಡ
ಏ ಎಸ್, ಒಂದ್ ಐದ್ ಆತ.
ಎರಡ ಐದ ಹಾಗಾದ್ರೆ ಮನುಷ್ಯರು ತಿನ್ನೋವಲ್ಲ ರೊಟ್ಟಿ,
ಹಾ, ಐದೈದು. ಏನು ಹೇಳ್ರಿ ನಮಗ ಎಷ್ಟು ಏ ಹತ್ತಾತವು.
ಸಾಧ್ಯನೇ ಇಲ್ಲ. ಒಂದು ಸೇರ್ ಹಿಟ್ಟಿಗೆ ಐದು ರೊಟ್ಟಿ ಮಾಡಿದ್ರೆ ಮಾಮ ತಿಂದಾವ ಎಂಟು ದಿನ ಮ್ಯಾಕೆ ಹೇಳೋದಿಲ್ಲ ಅವ. ಅವಿ ಅಯ್ಯ ಆಕೆಲ್ಲ ಮಾಡೇ ಇಲ್ಲ ಬಂದ.
ಗ್ಯಾಸ್ ರಿಪೇರಿ ನಾವು ಮಾಡಲ್ಲ, ಗಂಡ್ ಮಕ್ಳು ಮಾಡ್ತಾರೆ.
ಹಾ ಓಕೆ, thank you.
ಗಂಡ್ ಮಕ್ಳು ಗಂಡ್ ಮಕ್ಳು.
ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಗುಮ್ಮಟ ನಗರಿ ಹೆಮ್ಮೆಯ ಗಾಯಕಿ, ಜಾನಪದ ಲೋಕದ ಗಾಯಕಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕಿ.
Thank you thank you thank you.
ಹೆಸರೇನಾಯ್ತಲ್ಲ, ಮರ್ತು ಬಿಡ್ತೀವಿ ನಾವು ಮೊನ್ನೆ. ಯಾಕಂದ್ರೆ ಇವತ್ತ ಮಾಮ ಬಂದ
ನಾನು ಉತ್ತರ ಕನ್ನಡ ಎಲ್ಲಾರು ಹೇಳ್ತಾರ, ಏ ಹೇಳ್ರ ನೀವು ನನ್ನ ಹೆಸರು ಏನಂತ ಹೇಳ್ರು.
ಅಣ್ಣ. ನಾವ್ಯಾರು, ಇವ್ರು ಯಾರು? ಸಾಕು ಬಿಡ, ಸಾರ್ಥಕ ಆತ್ ನಾವು ಹೊಟ್ಟಿದ್ಕು ನಾವು ಯಾವಾಗ ಗೊತ್ತ.
ನಾ ಯಾರು? ಅಲ್ಲ ಉಡಾಳ್ ಹುಡುಗರು ನೀವು ಹೊಸ
ಅವೇ ಓಡಾ ಅವೇ ಓಡಾಡ್ರಣ ಬೇಡ ಒಳ್ಳ ಮುಳ್ಳ.
ಯಾಕ?
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹೌದು. ಹಾ
ಊರಾಗ ನಮ್ಮಂತ ಉಡಾಳ್ ಸೋಳ ಮಕ್ಕಳಿದ್ರಣ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಅಯ್ಯ ಬಿಡ, ನಮ್ಮಂತ ಸ್ಮಾರ್ಟ್ ಗರ್ಲ್ ಊರಾಗ ಹೆಣ್ಮಕ್ಳು.
ಏ ಯಾವ ಸ್ಮಾರ್ಟ್ ಅಂದವರು ಬಂದರ ಬಾಯಿಲೆ. ಅವಿ ಅವಿ ಅವಿ
ಏನದು? ಏನು?
ಅಣ್ಣ ಹೌದಾ?
ಯಾರು?
ಅಯ್ಯೋ, ಮುದುಳದಾಗ ಎಂಟು ಮಂದಿ ಬಂದಾರಂತ.
ಏನಾಯ್ತು? ಎಲ್ಲಿ?
ಈ ಎಡಾಳಿ ಕ್ರಾಸಿಗೆ ಹದಿನೈದು ಮಂದಿ ಬಂದಾರಂತ.
ಯಾರು?
ಅಲ್ಲಿ ಹೋಗಿ ನೀ ಮೊದಲು ಹಂದಿ ಹಿಡಿಯೋರು ಬಂದಾರಂತ.
ಯಾಕ? ನಾನು ನಿನ್ ಕಣ್ಣಿಗೆ ಹಂದಿ ಇಡಕ್ಕೆ ನಂಗೆ ಕಾಣತೀನ? ಆ ಹಂದಿ ಕಾಣ್ತೀನ? ಅಯ್ಯೋ, ಏನ್ ಮಕ್ಳಲ್ಲ ಬಿಡು. ಅವರು ದೇವ್ರು ಕೊಟ್ರು ಮಕ್ಕಳಂದೆ.
ಹಂಗಂದೆ ಬ್ಯಾರೆ ಏನಾರ ಅಂದ್ರೆ ಇಟ್ಟೋತನ ತೌಡು ತೆಗದ್ರಲ್ಲ, ಮತ್ತೆ ನಿನ್ನ ತೆಗದಾರ ಒಟ್ರು ಕೂಡಿ.
ಇಲ್ಲ.
ಓಕೆ, ಧನ್ಯವಾದಗಳು. ಬರ್ಲಿ ಒಂದ್ಸಾರಿ ಜೋರಾದ ಚಪ್ಪಾಳೆ ಬಂದಾಗ.